ಓಂ ನಮಃ ಶಿವಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ಸಮಸ್ತ ವೀಕ್ಷಕರಿಗೂ ಇಂದಿನ ಸಾಹಿತ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಮ್ಮ ಸಾಹಿತ್ಯ ಜಾಗೃತಿ ಕಾರ್ಯಕ್ರಮದಲ್ಲಿ ಸಾಹಿತ್ಯದಿಂದ, ಇತಿಹಾಸದ ಪುಟಗಳಿಂದ ಏನು ಬಂದಿದೆ ಅಂತ ವಿಷಯಗಳನ್ನ ತಗೊಂಡು ಜಾಗೃತಗೊಳಿಸುವಂತಹ ಒಂದು ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದ್ದೇವೆ. ಅದೇ ರೀತಿ ಇವತ್ತು ಮತ್ತೊಂದು ಪ್ರಯತ್ನ. ಇವತ್ತಿನ ವಿಷಯ ಏನಂದ್ರೆ, ಕರ್ನಾಟಕದಲ್ಲಿ ವಚನ ಚಳುವಳಿ ಅಥವಾ ವಚನ ಚಳುವಳಿಯ ವೈಭವ, ಅಂದ್ರೆ ನಮ್ಮ ಏನು ವಚನಗಳ ಒಂದು ಶ್ರೀಮಂತಿಕೆ ಇದೆ, ವೈಭವ ಇದೆ, ಅದನ್ನ ಇವತ್ತು ನಾವು ಮಾತಾಡ್ತಾ ಇದ್ದೇವೆ. ಇದ್ರ ಬಗ್ಗೆ ನಮ್ಗೆಲ್ಲ ಮಾಹಿತಿ ಕೊಡೋದಕ್ಕಿಂತ ಡಾಕ್ಟರ್ ಮಹೇಶ್ವರಿ GB ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಬನ್ನಿ, ಅವರನ್ನು ಸ್ವಾಗತಿಸೋಣ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಎಲ್ಲರಿಗೂ ನಮಸ್ಕಾರ. BASAVA TV ತನ್ನದೇ ಆದಂತಹ ಗುರಿ ಉದ್ದೇಶಗಳೊಟ್ಟಿಗೆ ಮುನ್ನುಗ್ತಾ ಇದೆ. ಹಾಗೆ ಅದು ಹಮ್ಮಿಕೊಳ್ಳುವಂತಹ ಎಲ್ಲ ಕಾರ್ಯಕ್ರಮಗಳು ಕೂಡ ಅದರ ಗುರಿ ಉದ್ದೇಶಗಳು ಇನ್ನಷ್ಟು ಉತ್ಕೃಷ್ಟವಾಗಿ ಹೀಗೆ ಮುಂದುವರಿತಾ ಇರಲಿ ಅಂತ ಶುಭಾಶಯಗಳನ್ನ ಕೋರೋದ್ರ ಮುಖಾಂತರ ನಾನು BASAVA TVಯ ವೀಕ್ಷಕರೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನ ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ.
ಮಹೇಶ್ವರಿ ಅವರ ಪ್ರೊಫೈಲ್ಗೆ ಬರೋದಾದ್ರೆ, ಇವರು doctor GB Maheshwari, MA MPhil PhD, ಪ್ರಸ್ತುತ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಶೇಷಾದ್ರಿಪುರಂ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. 6 ವರ್ಷಗಳ ಒಂದು ಅಧ್ಯಾಪನದ ಅನುಭವ ಇದೆ. ಇವರು ಕನ್ನಡ ವಿಶ್ವವಿದ್ಯಾಲಯ ಹಂಪಿಯಿಂದ ವಚನಗಳಲ್ಲಿ ನಡೆ ನುಡಿ ಪರಿಕಲ್ಪನೆಗಳ ತಾತ್ವಿಕ ವಿನ್ಯಾಸ ಅನ್ನೋ ವಿಷಯದಲ್ಲಿ PhD ಪಡ್ಕೊಂಡಿದ್ದಾರೆ. ಇವರು MPhil ಸಹಿತ ಹಂಪಿ ವಿಶ್ವವಿದ್ಯಾಲಯದಲ್ಲೇ ಮಾಡಿದ್ದಾರೆ. ಹಾಗೂ ಇವರ ಸಾಹಿತ್ಯದ ಒಂದು ಸೇವೆಯು ನಡೀತಾ ಇದೆ. ಚಿಕ್ಕ ಚಿಕ್ಕ ಚುಟುಕಗಳು, ಜೀವನದ ಸಂದೇಶಗಳನ್ನ, ಮೌಲ್ಯಗಳನ್ನ ಹೇಳುವಂತಹ ಒಂದು ಚುಟುಕಗಳನ್ನ ಬರೆಯೋದು, ಲೇಖನಗಳನ್ನ ಬರೆಯೋದು ಇವರ ಹವ್ಯಾಸ. ಹಾಗೂ ಜಗದಗಲ ಮಂಟಪ ಅನ್ನೋ ಒಂದು ಪುಸ್ತಕವನ್ನ ಈಕೆ ಬರೆದು ಪಬ್ಲಿಷ್ ಮಾಡಿದ್ದಾರೆ. ಮೇಡಮ್, ಇವತ್ತಿನ ಒಂದು ಟಾಪಿಕ್ಕಿಗೆ ಬರೋದಾದ್ರೆ, ಆಕ್ಚುಲಿ ವಚನಗಳ ಒಂದು ನಡೆನುಡಿ ಪರಿಕಲ್ಪನೆಗಳು ಅನ್ನೋ ಟಾಪಿಕ್ ಮೇಲೆ PhD ಮಾಡಿರೋ ನಿಮಗೆ ವಚನಗಳ ಬಗ್ಗೆ ಒಂದು 70% 80% ಒಂದು ಗ್ರಿಪ್ ಇದೆ ಅಂತ ಅನ್ಕೋತೀನಿ. ಯಾಕಂದ್ರೆ ಇದು ಒಬ್ರೊಬ್ರು ಒಂದೊಂದು ರೀತಿಯಲ್ಲಿ ಅರ್ಥೈಸ್ತಾರೆ. ಅದೇ ವೀಕ್ಷಕ ಒಂದೇ ಟಾಪಿಕ್ನ ಒಂದೊಂದು ಟೈಮ್ನಲ್ಲಿ ಒಂದೊಂದು ರೀತಿಯಲ್ಲಿ ಅರ್ಥೈಸ್ಕೊಳ್ಳುವಂತಹ ಒಂದು ಏನು ಒಂದು ಸ್ಟಫ್ ಆ ವಚನಗಳಲ್ಲಿ ಇದೆ. ಇವತ್ತಿನ ನಮ್ಮ ಒಂದು ಟಾಪಿಕ್ ಆಗಿರೋ ಕರ್ನಾಟಕದಲ್ಲಿ ವಚನ ಚಳುವಳಿಯ ವೈಭವ ಅನ್ನೋದಕ್ಕೆ ಬರೋದಾದ್ರೆ, ಮೊದಲನೇದು ಈ ವಚನಗಳು ಅನ್ನೋದನ್ನ ತಾವು ಯಾವ ರೀತಿ ಹೇಳ್ತೀರಾ? ಹಾಗಂದ್ರೆ ಏನು, ಅದರ ವೈಶಿಷ್ಟ್ಯ ಏನು ಮೇಡಮ್?
ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕೇಳಿರುವಂತಹ ಮೊದಲನೇ ಪ್ರಶ್ನೆ ಅತ್ಯಂತ ಸೂಕ್ತವಾಗಿದೆ. ಯಾಕೆ ಅಂದ್ರೆ ಮೊದಲು ನಾವು ವಚನಗಳು ಅಂದ್ರೆ ಏನು ಅಂತ ತಿಳ್ಕೊಳ್ಳುವಂತಹ ಅವಶ್ಯಕತೆ ಇದೆ. ಸೊ ವಚನಗಳ ಒಂದು ವೈಶಿಷ್ಟ್ಯತೆ ಏನು, ಹಾಗೆ ಆ ವಚನಗಳು ಹೇಳೋದಕ್ಕೆ ಹೊರಟಿರುವಂತಹ ಅಥವಾ ಸಮಾಜಕ್ಕೆ ಕೊಡ್ತಾ ಇರುವಂತಹ ಸಂದೇಶಗಳು ಏನು, ಹಾಗೆ ಇವತ್ತಿನ ಕಾಲಕ್ಕೆ ಅವುಗಳು ಹೇಗೆ ಪ್ರಸ್ತುತವಾಗಿದೆ ಅನ್ನೋ ಎಲ್ಲ ವಿಚಾರಗಳನ್ನು ಕೂಡ ನಾವು ವಚನ ಸಾಹಿತ್ಯದ ಹಿನ್ನೆಲೆಯಲ್ಲಿ ನೋಡೋದಕ್ಕೆ ಸಾಧ್ಯ ಇದೆ. ಇನ್ನು ನೀವು ಆಗ್ಲೇ ಹೇಳಿದ್ರಿ, ಅಂದ್ರೆ ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ 80ರಿಂದ ಅಥವಾ 70ರಿಂದ 80ರಷ್ಟು ಭಾಗದಷ್ಟು ನೀವು ಅಧ್ಯಯನ ಮಾಡಿರಬಹುದು ಅಂತ. ವಚನ ಸಾಹಿತ್ಯ ಅನ್ನೋದೇನಿದೆ ಅದು ಒಂದು ಸಮುದ್ರದ ಹಾಗೆ.
ನಾವು ಎಷ್ಟೇ ಅದರಲ್ಲಿ ತಿಳ್ಕೊಳ್ತಾ ಹೋದ್ರೂ ಸಮುದ್ರದಲ್ಲಿ ಒಂದೇ ಒಂದು ಲೋಟ ನೀರನ್ನ ನಾವು ತಗೊಂಡ ಹಾಗೆ ಇರುತ್ತೆ. ಹಾಗಾಗಿ ಅದು ವಿಶಾಲವಾದಂತಹ ವ್ಯಾಪಕತೆಯನ್ನ ಹೊಂದಿರುವಂತಹ ಒಂದು ವಚನ ಸಾಹಿತ್ಯ ಅಂತ ಹೇಳ್ಬಹುದು. ಸೊ ಇದರಲ್ಲಿ ವಚನ ಅಂದ್ರೆ ಏನು ಅಂತ, ವಚನ ಅಂದ್ರೆ ಮಾತು, ವಚನ ಅಂದ್ರೆ ಭಾಷೆ. ಇಲ್ಲಿ ನಾವು ಮಾತು ಮತ್ತೆ ಭಾಷೆ ಇವುಗಳ ನಡುವೆ ಒಂದು ಸಣ್ಣ ಕೂದಲೆಳೆಯಷ್ಟು ವ್ಯತ್ಯಾಸಗಳನ್ನ ನೋಡಬಹುದು. ಯಾಕೆ ಅಂದ್ರೆ ನಾವು ಯಾರಿಗಾದ್ರೂ ಮಾತಾಡ್ತೀವಿ ಅಂದ್ರೆ ಅಥವಾ ಒಂದು ಭಾಷೆಯನ್ನ ಕೊಟ್ವಿ ಅಂದ್ರೆ ಆ ಎರಡೂ ವಿಚಾರಗಳಲ್ಲಿ ನಾವು ನಡೆದುಕೊಳ್ಳುವಂತಹ ಅಥವಾ ನಮ್ಮ ಬದ್ಧತೆ ಇದೆಯಲ್ಲ, ಅದರಲ್ಲಿ ವ್ಯತ್ಯಾಸ ಕಾಣಿಸ್ತಾ ಹೋಗುತ್ತೆ. ಯಾಕೆಂದ್ರೆ ನಾವೇನಾದ್ರೂ ಮಾತಾಡಿದ್ವಿ ಅಂತ ಅಂದ್ರೆ ನಾವು ಅದನ್ನ ಅಷ್ಟು ಗಮನಕ್ಕೆ ತಗೊಳ್ದೇನೆ ಮರ್ತ್ ಬಿಡಬಹುದು, ಅಥವಾ ನಾವು ಅದನ್ನ ಅಷ್ಟು ನಾವು ಬದ್ಧತೆಯಿಂದ ನಡ್ಕೊಳ್ದೇನೂ ಇರಬಹುದು. ಆದ್ರೆ ಭಾಷೆ ಕೊಟ್ವಿ ಅಂತ ಅಂದ್ರೆ ಅದು ನಮ್ಮ ಮನಸ್ಸಿನಲ್ಲಿರುತ್ತೆ, ನಮ್ಮ ತಲೆಯಲ್ಲಿರುತ್ತೆ. ಯಾಕೆ ಅಂದ್ರೆ ನಾನು ಭಾಷೆ ಕೊಟ್ಟಿದ್ದೀನಿ ಅಂದ್ರೆ ಪ್ರಾಮಿಸ್ ಅನ್ನೋ ಅರ್ಥದಲ್ಲಿ. ಹಾಗಾಗಿ ವಚನ ಅನ್ನೋದನ್ನ ಮಾತಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಭಾಷೆ, ಪ್ರಮಾಣ ಅನ್ನೋ ಅರ್ಥದಲ್ಲಿ ನಾವು ನೋಡ್ತೀವಿ. 12ನೇ ಶತಮಾನದಲ್ಲಿ ವಚನಕಾರರು ವಚನ ಅನ್ನೋ ಒಂದು ಹೊಸ ಪ್ರಕಾರವನ್ನ, ಹೊಸ ಶೈಲಿಯನ್ನ ಅವರೇ ಕಂಡ್ಕೊಳ್ತಾ ಹೋಗ್ತಾರೆ ಅಂತ ಅಂದ್ರೆ ಅವರು ಹೇಳುವಂತಹ ಪ್ರತಿ ಮಾತುಗಳು, ಪ್ರತಿ ಸಂದೇಶಗಳು ಹೇಗೆ ನಾವು ಭಾಷೆ ಕೊಟ್ಟ ಹಾಗೆ ನಡ್ಕೊಳ್ತೀವಿ, ಆ ರೂಪಕ್ಕೆ ಅಥವಾ ಆ ಒಂದು ಮಟ್ಟಕ್ಕೆ ಅದು ತನ್ನ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿತ್ತು. ಹಾಗಾಗಿ ವಚನ ಅಂದ್ರೆ ಒಂದು ಭಾಷೆ, ಒಂದು ಮಾತು, ಒಂದು ಪ್ರಮಾಣ ಅನ್ನೋ ಅರ್ಥದಲ್ಲಿ ನಾವು ನೋಡಬಹುದು.
ಮೇಡಮ್, ಇಲ್ಲಿ ನನಗೊಂದು ಡೌಟ್, ಸಂದೇಹ ಏನಂದ್ರೆ, ಈ ವಚನಗಳ ಹುಟ್ಟು ಹೇಗಾಯ್ತು, ಯಾರಿಂದಾಯ್ತು? ನೀವು ಹೇಳ್ದಂಗೆ 12ನೇ ಶತಮಾನದಲ್ಲಾಯ್ತಾ ಅಥವಾ ಅದಕ್ಕೂ ಮುಂಚೆ ಬೇರೆ ಬೇರೆ ಒಂದು ರೀತಿಗಳಲ್ಲಿ ಶೈಲಿಗಳಲ್ಲಿ ಇದ್ದು 12ನೇ ಶತಮಾನದಲ್ಲಿ ಒಂದು ಸಿಸ್ಟಮ್ಯಾಟಿಕ್ ಹೊಸ ಪ್ರಕಾರವಾಗಿ ಉದಯ ಆಯ್ತಾ? ಮಾಹಿತಿ ಬೇಕು.
ಸಾಹಿತ್ಯ ಅನ್ನೋದು ಇವಾಗ ನಮ್ಮ ಕನ್ನಡ ಸಾಹಿತ್ಯದ ಇತಿಹಾಸವನ್ನ ನಾವು ಗುರುತಿಸ್ತೀವಿ ಅಂತ ಅಂದ್ರೆ ನಮ್ಗೆ ಎಲ್ಲಿ ಆಧಾರಗಳು ಸಿಗ್ತಾ ಹೋಗುತ್ತೋ ಆ ಆಧಾರಗಳಿಂದ ನಾವು ಕನ್ನಡ ಸಾಹಿತ್ಯದ ಇತಿಹಾಸವನ್ನ, ಕನ್ನಡ ಸಾಹಿತ್ಯದ ಚರಿತ್ರೆಯನ್ನ ನಾವು ನೋಡ್ತಾ ಹೋಗ್ತೀವಿ. ಇವಾಗ ಕನ್ನಡ ಸಾಹಿತ್ಯದ ಇತಿಹಾಸಕ್ಕೆ ನಾವು ಬರ್ತೀವಿ ಅಂತ ಅಂದ್ರೆ ಹಲ್ಮಿಡಿ ಶಾಸನದಿಂದ ನಾವು ಗುರುತಿಸ್ತೀವಿ. ಆದ್ರೆ ಅಲ್ಲಿಂದಾನೂ ಕನ್ನಡ ಸಾಹಿತ್ಯ ಇದೆ, ಆದ್ರೆ ಅದರ ಹಿಂದೆನೂ ಕೂಡ ಇತ್ತು ಅಂತಾನು ನಾವು ಹೇಳ್ತೀವಿ. ಯಾಕೆ ಅಂದ್ರೆ ಸಾಹಿತ್ಯದಲ್ಲಿ ಎರಡು ವಿಧಗಳಿದೆ. ಒಂದು ಮೌಖಿಕ ಸಾಹಿತ್ಯ, ಇನ್ನೊಂದು ಶಿಷ್ಟ ಸಾಹಿತ್ಯ ಅಂತ. ಶಿಷ್ಟ ಸಾಹಿತ್ಯ ಅಂದ್ರೆ ಬರಹ ಎಲ್ಲಿ ಸಿಗ್ತಾ ಹೋಗುತ್ತೋ ಅಲ್ಲಿಂದ ನಾವು ಶಿಷ್ಟ ಸಾಹಿತ್ಯವನ್ನ ಗುರುತಿಸ್ತೀವಿ, ಅಂದ್ರೆ ಅದೇ ಹಲ್ಮಿಡಿ ಶಾಸನದಿಂದ. ಆದ್ರೆ ಇನ್ನೂ ಬರಹದ ಕ್ರಾಂತಿ ಆಗದೆ ಇರುವಂತಹ ಸಂದರ್ಭದಲ್ಲಿ ಮೌಖಿಕ ಸಾಹಿತ್ಯ ಇತ್ತು. ಅಂದ್ರೆ ಅದನ್ನ ನಾವು ಜನಪದ ಸಾಹಿತ್ಯ ಅಂತ ಕರಿತೀವಿ. ಅಂದ್ರೆ ಬಾಯಿಂದ ಕಿವಿಗೆ, ಕಿವಿಯಿಂದ ಬಾಯಿಗೆ ಬಂದಿರುವಂತಹ ಒಂದು ಸಾಹಿತ್ಯ ಪರಂಪರೆ. ಹಾಗಾಗಿ ಸಾಹಿತ್ಯ ಅನ್ನೋದು ಒಬ್ಬ ವ್ಯಕ್ತಿ ತನ್ನೊಳಗಿನ ಭಾವನೆಗಳನ್ನ ಯಾವಾಗ ಬೇರೆ ಬೇರೆ ರೂಪದಲ್ಲಿ ಅಭಿವ್ಯಕ್ತಿ ಪಡಿಸ್ತಾ ಬಂದೋ ಅಲ್ಲಿಂದಾನೇ ಸಾಹಿತ್ಯ ಇದೆ.
ಜನಪದ ಸಾಹಿತ್ಯ ಜನರಿಂದ ಜನರಿಗೆ ಅಥವಾ ಬಾಯಿಂದ ಬಾಯಿಗೆ ಹಾಗೆ ಉಳ್ಕೊಂಡ್ ಬಂತು. ಮತ್ತೆ ಶಿಷ್ಟ ಸಾಹಿತ್ಯ ಬರಹದ ರೂಪದಲ್ಲಿ ನಮ್ಗೆ ಸಿಗ್ತಾ ಹೋಯ್ತು. ಹಾಗಾಗಿ ವಚನ ಸಾಹಿತ್ಯ ಅನ್ನೋದು 12ನೇ ಶತಮಾನದಲ್ಲಿ ಹೊಸ ಪ್ರಕಾರದಲ್ಲಿ ಹುಟ್ಕೊಂಡಂತಹ ಒಂದು ಸಾಹಿತ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ಅಲ್ಲಿವರೆಗೂ ಹಳೆಗನ್ನಡ ಸಾಹಿತ್ಯ ಅಂತ ಬರುತ್ತೆ, ಅಲ್ಲಿ ಪಂಪ, ರನ್ನ ಎಲ್ಲರೂ ಬರ್ತಾರೆ. 12ನೇ ಶತಮಾನದಲ್ಲಿ ಸಾಹಿತ್ಯ ರಚನೆ ಆಯಿತು, ಹುಟ್ಕೊಳ್ತು. ಆದ್ರೆ ಹಿಂದಿನ ಯಾವುದೇ ಶೈಲಿ ಅಥವಾ ಸಾಂಪ್ರದಾಯಿಕ ವಿಧಿವಿಧಾನದಲ್ಲಿ ಆ 12ನೇ ಶತಮಾನದ ವಚನ ಸಾಹಿತ್ಯ ಹುಟ್ಕೊಳ್ಳಿಲ್ಲ. ಅದು ತನ್ನದೇ ಆದಂತಹ ಹೊಸ ಪ್ರಕಾರದ ಮುಖಾಂತರ, ಹೊಸ ಶೈಲಿಯ ಮುಖಾಂತರ ಹುಟ್ಕೊಳ್ತು. ಉದಾಹರಣೆಗೆ ಹಿಂದೆ ಮಹಾಕಾವ್ಯಗಳಿತ್ತು ಅಥವಾ ರಾಮಾಯಣ ಮಹಾಭಾರತದ ವಿಚಾರಗಳನ್ನ ಹೇಳ್ತಾ ಇದ್ರು. ಆದ್ರೆ 12ನೇ ಶತಮಾನದಲ್ಲಿ ಅವರು ವಚನ ಅನ್ನೋದೇ ಒಂದು ಹೊಸ ಪ್ರಕಾರ, ವಚನ ಅನ್ನೋದೇ ಒಂದು ಶೈಲಿ, ವಚನ ಅನ್ನೋದೇ ಅವರ ಒಂದು ಅಭಿವ್ಯಕ್ತಿಯ ರೂಪ ಅಂತ ಹೇಳ್ಬೋದು. ಹಾಗಾಗಿ ಈ ವಚನ ಅನ್ನೋದು 12ನೇ ಶತಮಾನದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಪರಿಚಯವಾದಂತಹ ಒಂದು ಹೊಸ ಸಾಹಿತ್ಯ ಪ್ರಕಾರ. ಮತ್ತೆ ಈ ಒಂದು ವಚನದಲ್ಲಿ ಯಾವುದೇ ಛಂದಸ್ಸಾಗ್ಲಿ ಅಥವಾ ಕನ್ನಡ ಭಾಷೆಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ರೀತಿಯಾದಂತಹ ಅಷ್ಟದಶ ವರ್ಣನೆಗಳಾಗ್ಲಿ ಇವುಗಳೆಲ್ಲವನ್ನ ಬಿಟ್ರು ಅವರು. ಯಾಕೆ ಅಂದ್ರೆ 12ನೇ ಶತಮಾನದಲ್ಲಿ ಅವರ ಉದ್ದೇಶ ಏನು? ಸಮಾಜವನ್ನ ತಿದ್ದಬೇಕು ಅಂತ. ಸಮಾಜವನ್ನ ತಿದ್ದಬೇಕು ಅಂದ್ರೆ ಸಮಾಜ ಯಾವ ಭಾಷೆಯನ್ನ ಮಾತನಾಡುತ್ತೋ ಅದೇ ಭಾಷೆಯಲ್ಲಿ ನಾನು ಅಭಿವ್ಯಕ್ತಿ ಪಡಿಸ್ಬೇಕು, ಅಂದ್ರೆ ಯಾರಿಗೆ ಏನ್ ಅರ್ಥ ಆಗುತ್ತೋ ಅವ್ರ ಭಾಷೆಯಲ್ಲೇ ಹೇಳ್ಬೇಕು ಅನ್ನೋದು. ಹಾಗಾಗಿ ಅವರು ಸಂಸ್ಕೃತ ಮತ್ತೊಂದು ಇವೆಲ್ಲವನ್ನ ಬಿಟ್ಟು ಅಚ್ಚ ಕನ್ನಡದಲ್ಲಿ ಅವತ್ತಿನ ಆಡು ಭಾಷೆಯಾಗಿದ್ದ ಕನ್ನಡ ಭಾಷೆಯಲ್ಲೇನೆ ಅವರು ವಚನಗಳನ್ನ ಅಭಿವ್ಯಕ್ತಿ ಪಡಿಸ್ತಾ ಹೋಗ್ತಾರೆ, ಸಂದೇಶಗಳನ್ನ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಸಾಹಿತ್ಯ ಹಿಂದಿನಿಂದಲೂ ಇತ್ತು, ಆದ್ರೆ 12ನೇ ಶತಮಾನದಲ್ಲಿ ಹೊಸ ರೂಪದಲ್ಲಿ ಅದು ಅರಳಿತು ಅಂತ ಹೇಳ್ಬೋದು.
ಮತ್ತೆ ಇನ್ನೊಂದು ಮೇಡಮ್, ಈ ವಚನಗಳು ಅನ್ನೋ ಒಂದು ಹೊಸ ಶೈಲಿನಲ್ಲಿ ಸಾಮಾನ್ಯಕ್ಕೆ ಹೇಳೋದಾದ್ರೆ ಎಷ್ಟು ಸಾಲುಗಳಿರುತ್ತವೆ? ಅಂಕಿತ ನಾಮಗಳೇನಾದ್ರೂ ಇರುತ್ತಾ? ಅಥವಾ ಅದನ್ನ ಬರೆಯೋರು ಏನಾದ್ರೂ ಅವ್ರ ಬಗ್ಗೆ ಏನಾದ್ರೂ ಹೇಳ್ಕೊಳ್ಳೋದು, ಇಲ್ಲ ಯಾರನ್ನ ಕುರಿತಾಗಿ ಇರುತ್ತೆ? ಏನೋ ಒಂದು ಮೆಸೇಜನ್ನ ಈ ವಚನಗಳು ಸಾಮಾನ್ಯವಾಗಿ ಕೊಡುತ್ತೆ, ಅದು ತಾವೇನ್ ಹೇಳ್ತೀರಾ?
ಇವಾಗ ವಚನಗಳು ಅಂತ ಅಂದ್ರೆ ಪ್ರತಿ ವಚನದಲ್ಲೂ ಕೂಡ ಅಂಕಿತಗಳಿದೆ. ಯಾಕೆಂದ್ರೆ 12ನೇ ಶತಮಾನದಲ್ಲಿ ಪ್ರತಿಯೊಬ್ಬ ವಚನಕಾರರು ಅವರವರ ಇಷ್ಟ ದೈವದ ಅಂಕಿತಗಳನ್ನ ಇಟ್ಕೊಂಡು ಅವರು ವಚನಗಳನ್ನ ಬರಿತಾ ಹೋಗ್ತಾರೆ. ಆದ್ರೆ ವಚನ ಸಂಪುಟಗಳನ್ನ ನಾವು ಗಮನಿಸ್ತಾ ಹೋದಾಗ ವಚನಗಳಲ್ಲಿ ಇಷ್ಟೇ ಸಾಲಿರ್ಬೇಕು, ಆ ಯಾವುದೇ ರೀತಿಯಾದಂತಹ ನಿಯಮಗಳು ಇಲ್ಲ. ಅವರು ಆ ನಿಯಮಗಳಿಗೆ ಒಳಗಾಗಿ ಬರ್ದವ್ರಲ್ಲ. ಯಾಕೆ ಅಂದ್ರೆ ಇವಾಗ ಷಟ್ಪದಿ ಅಂದ್ರೆ 6 ಸಾಲಿನ ಪದ್ಯ, 6 ಸಾಲುಗಳಿರ್ಬೇಕು. ತ್ರಿಪದಿ ಅಂದ್ರೆ 3 ಸಾಲಿನ ಪದ್ಯ, 3 ಸಾಲುಗಳಿರ್ಬೇಕು. ಆದ್ರೆ ವಚನಗಳಲ್ಲಿ ಹಾಗಿಲ್ಲ.
ನೀವು ಒಂದು ಪುಟ್ಟ ಪುಟ್ಟ ವಚನಗಳಿಂದ ಹಿಡಿದು ತುಂಬಾ ಒಂದೆರಡು ಪುಟಗಳಿಗೂ ಕೂಡ ಒಂದು ವಚನ ಮುಂದುವರಿಯುವಂತಹ ದೊಡ್ಡ ದೊಡ್ಡ ವಚನಗಳಿಗೂ ಕೂಡ ನಮ್ಗೆ ಆ ರೀತಿಯ ವಚನಗಳು ಸಿಗ್ತಾ ಹೋಗುತ್ತೆ. ಹಾಗಾಗಿ ಅದರಲ್ಲಿ ಯಾವುದೇ ರೀತಿಯಾದಂತಹ ಇಷ್ಟೇ ಸಾಲಿರ್ಬೇಕು ಅನ್ನೋ ನಿಬಂಧ ಇಲ್ಲ. ಆದ್ರೆ ಬರ್ದಿರುವಂತಹ ಪ್ರತಿಯೊಂದು ವಚನಕ್ಕೂ ಕೂಡ ಅವರವರ ಅಂಕಿತಗಳು ಬಂದೇ ಇದೆ.
ಇನ್ನೊಂದು ಹೇಳೋದಾದ್ರೆ ವಚನಗಳ ಬಗ್ಗೆ ತುಂಬಾ ಬೇಸಿಕ್ ಇನ್ಫಾರ್ಮೇಶನ್ ತುಂಬಾ ಚೆನ್ನಾಗಿ ಕೊಟ್ರಿ. ಈ ವಚನ ಚಳುವಳಿ ಅನ್ನೋದು ನಮ್ಮ ಇವತ್ತಿನ ಟಾಪಿಕ್ ಆದ್ರಿಂದ ಚಳುವಳಿ ಅಂದ್ರೆ ಏನು, ನೀವು ಹೇಗೆ ಎಕ್ಸ್ಪ್ಲೈನ್ ಮಾಡ್ತೀರಾ ಚಳುವಳಿನ? ಅದರಲ್ಲಿ ಎಷ್ಟು ವಿಧ, ಅದರಲ್ಲಿ ವಚನ ಚಳುವಳಿ ಅಂತಾನೆ ಈ ವಚನಗಳ ಒಂದು ಏನು ಒಂದು ಹುಟ್ಟು ಅಥವಾ ಒಂದು ಪಬ್ಲಿಸಿಟಿ ಅಥವಾ ಒಂದು ಏನು ಅದು ಎಲ್ಲ ಕಡೆಗೂ ಹಬ್ಬತಾ ಹೋಯ್ತು, ಅದನ್ನ ಚಳುವಳಿಯ ರೂಪ ಯಾಕೆ ಪಡ್ಕೊಳ್ತು?
ಇವಾಗ ಕನ್ನಡ ಸಾಹಿತ್ಯದ ಇತಿಹಾಸವನ್ನ ನಾವು ನೋಡ್ತೀವಿ ಅಂದ್ರೆ 12ನೇ ಶತಮಾನಕ್ಕೆ ಬಂದಾಗ ವಚನ ಸಾಹಿತ್ಯ ಅಂತ ಗುರುತಿಸ್ತಾರೆ. ಆದ್ರೆ ವಚನ ಸಾಹಿತ್ಯವನ್ನ ಸಾಹಿತ್ಯ ಅನ್ನೋ ಆಯಾಮದಲ್ಲಿ ಗುರುತಿಸೋದಕ್ಕಿಂತ ನಮ್ಗೆ ಹೆಚ್ಚು ಪ್ರಖ್ಯಾತಿಯಾಗಿರೋದು ಅಂತ ಅಂದ್ರೆ ವಚನ ಚಳುವಳಿ, ವಚನ ಕ್ರಾಂತಿ ಅಂತ. ಯಾಕೆ ಅಂದ್ರೆ ಇಲ್ಲಿ ಸಾಹಿತ್ಯ ಅನ್ನೋದು ಒಂದು ಚೌಕಟ್ಟಿನ ಒಳಗೆ ಅದು ಪ್ರಕಟ ಆಗ್ತಾ ಹೋಗುತ್ತೆ. ಆದ್ರೆ ಕ್ರಾಂತಿ ಅಥವಾ ಚಳುವಳಿ ಅಂದಾಗ ಅದಕ್ಕೆ ಅದರದೇ ಆದಂತಹ ನಿರ್ದಿಷ್ಟವಾದಂತಹ ಗುರಿ ಉದ್ದೇಶಗಳಿದೆ. ಯಾಕೆ ಅಂದ್ರೆ ಕ್ರಾಂತಿ ಅಂದ್ರೆ ಏನು, ಹಾಗಿದ್ರೆ ಚಳುವಳಿ ಅಂತ ಅಂದ್ರೆ ಏನು? ಯಾಕೆಂದ್ರೆ ಕ್ರಾಂತಿ ಅಂತ ಅಂದ್ರೆ ಅಥವಾ ಚಳುವಳಿ ಅಂತ ಅಂದ್ರೆ ಇರುವಂತಹ ಸ್ಥಿತಿ ನಮ್ಗೆ ಪ್ರಸ್ತುತ ಅಲ್ಲದೆ ಇದ್ದಾಗ ಅಥವಾ ಇರುವಂತಹ ಸ್ಥಿತಿಯನ್ನ ನಾವು ಒಪ್ಪಿಕೊಳ್ಳಲು ಸಿದ್ಧ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಬದಲಾವಣೆಗೋಸ್ಕರ ಮಾಡುವಂತಹ ಹೋರಾಟವೇ ಕ್ರಾಂತಿ. ಸೊ ಹೋರಾಟವನ್ನ ನಾವು ಕ್ರಾಂತಿ ಅಂತ ಗುರುತಿಸ್ತೀವಿ. ಹಾಗಾಗಿ 12ನೇ ಶತಮಾನದಲ್ಲಿ ಒಂದು ವಚನ ಚಳುವಳಿ ಅಥವಾ ಕ್ರಾಂತಿ ಅಂತ ಕರೀತಾರೆ. ಯಾತಕ್ಕಾಗಿ ಅವರು ಹೋರಾಟವನ್ನ ಮಾಡಿದ್ರು ಅಂತ ಅಂದ್ರೆ, ಅಂದಿನ ಕಾಲದಲ್ಲಿ ಇದ್ದಂತಹ ಸಮಾಜದ ಅಂಕುಡೊಂಕುಗಳಾಗಿರಬಹುದು ಅಥವಾ ಸಮಾಜದ ಕೇಂದ್ರ ಬಿಂದುವಾಗಿರುವಂತಹ ಒಬ್ಬ ವ್ಯಕ್ತಿಯ ಅಂಕುಡೊಂಕುಗಳಾಗಿರಬಹುದು, ವ್ಯಕ್ತಿ ಕೇಂದ್ರಿತ ಮತ್ತು ಸಮಾಜ ಕೇಂದ್ರಿತ, ಇವುಗಳಲ್ಲಿ ಅವರು ತಮ್ಮದೇ ಆದಂತಹ ದೃಷ್ಟಿಕೋನಗಳಿಂದ ನೋಡ್ತಾ ಅಲ್ಲಿ ಇರುವಂತಹ ತಪ್ಪುಗಳನ್ನ ಸರಿ ಮಾಡುವಂತಹ ಉದ್ದೇಶದಿಂದ, ಅಲ್ಲಿ ಇರುವಂತಹ ಅಂಕುಡೊಂಕುಗಳನ್ನ ತಿದ್ದುವಂತಹ ಉದ್ದೇಶದಿಂದ ಅವರು ವಚನಗಳಲ್ಲಿ ಅವರ ವಿಚಾರಗಳನ್ನ ಅಭಿವ್ಯಕ್ತಿ ಪಡಿಸ್ತಾ ಹೋಗ್ತಾರೆ. ಹಾಗಾಗಿ ಬರೀ ವಚನಗಳನ್ನ ರಚನೆ ಮಾಡೋದು ಅವರ ಉದ್ದೇಶ ಆಗಿರ್ಲಿಲ್ಲ. ಸಮಾಜವನ್ನ ತಿದ್ದಬೇಕು, ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ನವ ಸಮಾಜದ ಸೃಷ್ಟಿಯ ಕನಸನ್ನ ಅವರು ಕಂಡಿದ್ರು. ಯಾಕೆಂದ್ರೆ ಸಮಾಜ ಅನ್ನೋದು ಹಲವಾರು ರೀತಿಯಾದಂತಹ ಅಸಮಾನತೆಗಳಿಂದ, ಬೇರೆ ಬೇರೆ ರೀತಿಯಾದಂತಹ ನ್ಯೂನ್ಯತೆಗಳಿಂದ ತುಂಬಿ ಹೋಗಿತ್ತು. ಅಥವಾ ಅಶುದ್ಧವಾಗಿದ್ದಂತಹ ಸಮಾಜವನ್ನ ಶುದ್ಧತೆಯೆಡೆಗೆ ಕೊಂಡೊಯ್ಯೋದಕ್ಕೆ ನಾವು ಪ್ರಯತ್ನ ಮಾಡೋಣ ಅಂತ ಅವರು ವಚನ ಕ್ರಾಂತಿಯನ್ನ ಮಾಡ್ತಾರೆ.
ಹಾಗಾಗಿ ವಚನಕಾರರು ಏನಿರ್ತಾರೆ ಅವರೆಲ್ಲರೂ ಕೂಡ ಸಮಾಜವನ್ನ ಬದಲಾಯಿಸಬೇಕು ಅಂತ ಮಾಡಿದಂತಹ ಹೋರಾಟದ ಕಾರಣದಿಂದ ಇದನ್ನ ವಚನ ಕ್ರಾಂತಿ, ವಚನ ಚಳುವಳಿ ಅಂತ ನಾವು ಕರಿಬಹುದು.
ಸರಿ ಮೇಡಮ್, ಇಲ್ಲಿ ನೀವು ತುಂಬ ಒಳ್ಳೆ ಅಂದರೆ ಇಲ್ಲಿ ಯಾವುದೇ ರೀತಿಯ ವ್ಯಾಕರಣವನ್ನ ಉಪಯೋಗಿಸ್ತಾ ಇಲ್ಲ. ಇದು ಜನಕ್ಕೆ ತಲುಪಬೇಕು, ಸರಳವಾಗಿರಬೇಕು ಅನ್ನೋದೊಂದು ಬಿಟ್ಟರೆ ಇನ್ಯಾವುದೇ ರೀತಿಯ ಛಂದಸ್ಸನ್ನಾಗಲಿ ವ್ಯಾಕರಣವನ್ನಾಗಲಿ ಇಲ್ಲಿ ಯಾರು ವಚನಕಾರ್ತಿಯರಾಗಲಿ ವಚನಕಾರರಾಗಲಿ ಬಳಸಿಲ್ಲ. ಈ ವಚನಗಳ ಒಂದು ಕ್ಷೇತ್ರ ಅಂದರೆ ವಚನಗಳು ಮುಂದೆ ಸಂಗೀತ ಕ್ಷೇತ್ರದಲ್ಲಾಗಲಿ ಅಥವಾ ನೃತ್ಯ ಕ್ಷೇತ್ರದಲ್ಲಾಗಲಿ ಅಥವಾ ಒಂದು ನಾಟಕಗಳ ಕ್ಷೇತ್ರದಲ್ಲಾಗಲಿ ಬಳಕೆಗೆ ಬಂದಿದೆ, ಇವಾಗ ಎಲ್ಲರೂ ಬಂದಿದೆ. ಅದರ ಎಷ್ಟರ ಮಟ್ಟಿಗೆ ಅದು ಪೂರಕವಾಗಿದೆ ಈ ಒಂದು ಕಲಾ ವಿಭಾಗಕ್ಕೆ, ಅದಕ್ಕೆ ತಾವೇನು ಹೇಳ್ತೀರಾ?
ಮೇಡಮ್, ಇವಾಗ ಒಬ್ಬ ಕವಿ ಬರಿತಾನೆ ಅಂತ ಅಂದ್ರೆ ಬರೆಯೋ ಅಂತಹ ಕವಿ ನನ್ನ ಹಾಡೇನಿದೆ ಅಥವಾ ನನ್ನ ಒಂದು, ಅಥವಾ ಕವಿಗೆ ನನ್ನ ಒಂದು ಕವನ ಅಥವಾ ನನ್ನ ಒಂದು ಪದ್ಯ, ಈ ಪದ್ಯ ಸಂಗೀತ ಲೋಕಕ್ಕೂ ಕೂಡ ಒಗ್ಗಿ ಹೋಗ್ಲಿ ಅನ್ನೋ ಉದ್ದೇಶದಲ್ಲೇ ಬರಿತಾನೆ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಇವಾಗ ಚಲನಚಿತ್ರ ರಂಗಕ್ಕಾಗಿ ಬರೆಯುವಂತಹ ಕವಿಗಳಿದ್ದಾಗ ಅಲ್ಲಿ ಉದ್ದೇಶ ಇರುತ್ತೆ, ಸಂಗೀತ ಲೋಕಕ್ಕೆ ಅದು ಹೆಚ್ಚು ಸೂಕ್ತ ಆದಂತಹ ರೀತಿಯಲ್ಲಿ ನಾವು ಒಂದು ಪದ್ಯವನ್ನ ರಚನೆ ಮಾಡ್ಬೇಕು ಅಂತ.
ಹೌದು.
ಆದ್ರೆ ವಚನಕಾರರಿಗೆ ನಮ್ಮ ಒಂದು ಬರೆಯುವಂತಹ ವಚನಗಳು ಸಂಗೀತ ಲೋಕಕ್ಕೂ ಕೂಡ ಅದು ಅನ್ವಯಿಸ್ಲಿ ಅಂತ ಆ ಉದ್ದೇಶದಿಂದ ಅವರು ಬರ್ದಂಗ್ ಕಾಣಲ್ಲ. ಯಾಕೆಂದ್ರೆ ಅವ್ರ ಉದ್ದೇಶ ಬೇರೆ ಇತ್ತು. ಹಾಗಾಗಿ ವಚನಗಳು ಅವತ್ತಿನ ಕಾಲದಲ್ಲಿ ಅವ್ರು ಏನನ್ನ ರಚನೆ ಮಾಡಿದ್ರು, ಎಷ್ಟು ಸಾಲಾದ್ರೂ ಇರಬಹುದು, ಆದ್ರೆ ಏನು ವಚನಗಳನ್ನ ರಚನೆ ಮಾಡಿದ್ರು ಅದನ್ನ ಆಧುನಿಕ ರೂಪದಲ್ಲಿ ನಾವು ಕ್ಯಾಸೆಟ್ಗಳಲ್ಲಿ ಅಥವಾ ಬೇರೆ ಬೇರೆ ರಾಗಗಳಲ್ಲಿ ಸಂಯೋಜನೆಯನ್ನ ಮಾಡಿ ಅವರು ವಚನಗಳನ್ನ ಹಾಡಿರೋದನ್ನ ನಾವು ನೋಡ್ತೀವಿ. ತುಂಬಾ ಹಿಂಪಾಗಿ ಅವುಗಳೆಲ್ಲವೂ ಕೂಡ ನಮ್ಗೆ ಕೇಳಿಸುತ್ತೆ. ಮತ್ತೆ ಓದೋದಕ್ಕಿಂತ ಒಂದು ಸಂಗೀತ ರೂಪದಲ್ಲಿ ಒಂದು ವಚನವನ್ನ ಕೇಳಿಸ್ಕೊಂಡಾಗ ಅದು ಹೆಚ್ಚು ನಮ್ಮ ಮನಸ್ಸಿನ ಆಳಕ್ಕೆ ಹೋಗುವಂತದ್ದು, ಇದೆಲ್ಲ ನಾವು ನೋಡ್ತೀವಿ. ಸೊ ಎಲ್ಲಾ ವಚನಗಳನ್ನು ಕೂಡ ಸಂಗೀತ ಲೋಕಕ್ಕೆ ಅಥವಾ ಸಂಗೀತ ರೂಪಕ್ಕೆ ರಾಗ ಸಂಯೋಜನೆಯನ್ನ ಮಾಡಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಇನ್ನೂ ಕೂಡ ಅದರಲ್ಲಿ ಕೆಲಸ ಕಾರ್ಯಗಳು ನಡಿಬೇಕಾಗಿದೆ. ಹಾಗಾಗಿ ಆ ಮುಂದೆ ಬರುವಂತಹ ಸಂಗೀತಗಾರರು ಏನಿರ್ತಾರೆ ಅಥವಾ ಹಾಡೋ ಅಂತವ್ರು ಏನಿರ್ತಾರೆ ಅಥವಾ ಸಂಗೀತವನ್ನ ಸಂಯೋಜನೆ ಮಾಡೋ ಅಂತವ್ರು ಏನಿರ್ತಾರೆ, ಅವರೆಲ್ಲರೂ ಕೂಡ ಪ್ರಯತ್ನ ಪಟ್ರೆ ನಮ್ಮ ಕರ್ನಾಟಕದ ಸಂಸ್ಕೃತಿಯನ್ನ, ನಮ್ಮ ಕನ್ನಡಿಗರ ಸಂಸ್ಕೃತಿಯನ್ನ ಹೇಳುವಂತಹ ವಚನಗಳನ್ನ ಇನ್ನೂ ಕೂಡ ನಾವು ಕ್ಯಾಸೆಟ್ ರೂಪದಲ್ಲಿ, ಹಾಡಿನ ರೂಪದಲ್ಲಿ ನೋಡೋದಕ್ಕೆ ಸಾಧ್ಯತೆ ಇದೆ. ಒಂದು ವಚನದಲ್ಲಿ ಯಾವ ವಿಚಾರಗಳನ್ನ ಹೇಳ್ತಾ ಹೋಗ್ತಾರೋ ಆ ವಿಚಾರಗಳನ್ನ ಅವರು ತಮ್ಮ ಬೇರೆ ಬೇರೆ ರೀತಿಯಾದಂತಹ ಭಂಗಿಗಳ ಮುಖಾಂತರ, ಹಾವಭಾವಗಳ ಮುಖಾಂತರ ಹೇಳ್ತಾ ಹೋಗ್ತಾರೆ. ಹಾಗಾಗಿ ನೃತ್ಯ ರೂಪದಲ್ಲೂ ಕೂಡ ವಚನಗಳು ತಮ್ಮ ಕೊಡುಗೆಯನ್ನ ನೀಡುತ್ತೆ. ಅದು ಬೇರೆ ಬೇರೆ ರೀತಿಯಾದಂತಹ ಭರತನಾಟ್ಯಂ ಆಗಿರ್ಬೋದು, ಅಥವಾ ನೀವು ನೋಡಿರ್ಬೋದು ನಾಟಕ ರೂಪವನ್ನ ನೀವು ಹೇಳಿದ್ರಿ. ನಮ್ಮಲ್ಲಿ ವಚನಗಳಿಗೆ ಸಂಬಂಧಪಟ್ಟ ಹಾಗೆ 12ನೇ ಶತಮಾನಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗ್ಲೇ ಸಂಕ್ರಾಂತಿ ಆಗಿರ್ಬೋದು, ಶಿವರಾತ್ರಿ ಆಗಿರ್ಬಹುದು, ತಲೆದಂಡ ಆಗಿರ್ಬೋದು, ಇವೆಲ್ಲ ನಾಟಕ ಪ್ರಕಾರಗಳು ಕೂಡ ವಚನಕಾರರ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಬೆಳಕನ್ನ ಚೆಲ್ಲುವ ನಿಟ್ಟಿನಲ್ಲಿ ಅವುಗಳು ಈಗಾಗ್ಲೇ ಪ್ರಕಟ ಆಗಿದೆ.
ದಾರಿ ಬಿಡು.
ಮತ್ತೆ ಇನ್ನೊಂದು ಮೇಡಮ್, ನೀವು ತುಂಬ ಅಂದರೆ ಅದರ ನಡೆನುಡಿ ಪ್ರತಿಯೊಂದು ಅಭ್ಯಾಸ ಮಾಡಿರೋದ್ರಿಂದ ಅಂದಾಜು ಎಷ್ಟು ಸಾವಿರ ಇಲ್ಲ ಲಕ್ಷ ವಚನಗಳು ನಿಮಗೆ ಸಿಕ್ಕಿದೆ, ಇನ್ನೆಷ್ಟು ಸಿಕ್ಕಿಲ್ಲ, ಒಟ್ಟು ಎಷ್ಟು ಇರ್ಬೋದು ಅಂತ ಒಂದು ಅಂದಾಜು ಲೆಕ್ಕಾಚಾರ?
ಈಗ ನಾನು ನನ್ನ PhD ಅಧ್ಯಯನದಲ್ಲಿ ನನ್ನ ಒಂದು ವಿಷಯ ಏನಿತ್ತು, ನಡೆನುಡಿಗೆ ಸಂಬಂಧಪಟ್ಟಿದ್ದು, ಅಂದ್ರೆ ವಚನಗಳಲ್ಲಿ ನಡೆನುಡಿ ಪರಿಕಲ್ಪನೆಗಳ ತಾತ್ವಿಕ ವಿನ್ಯಾಸ. ಇದ್ರಲ್ಲಿ ನಾನು ಎಲ್ಲ ವಚನಗಳನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಯಾಕೆಂದ್ರೆ ನಮ್ಮ ಒಂದು ಚೌಕಟ್ಟಿರುತ್ತೆ. ನಡೆನುಡಿ ಅನ್ನೋದು ನನ್ನ ಚೌಕಟ್ಟು, ಅಲ್ಲಿಗೆ ಯಾವುದು ಒಳಪಡುತ್ತೋ ಆ ರೀತಿಯ ವಚನಗಳನ್ನ ನಾನು ಆಯ್ಕೆ ಮಾಡ್ಕೊಂಡೆ. ನಾನು MM ಕಲಬುರ್ಗಿ ಅವರು ಸಮಗ್ರ ವಚನ ಸಾಹಿತ್ಯ ಅಂತ 14 ವಚನಗಳ ಸಂಪುಟ ಮತ್ತು ಒಂದು ಪಾರಿಭಾಷಿಕ ಪದಕೋಶ ಅಂತ ಒಟ್ಟು 15 ಪುಸ್ತಕಗಳನ್ನು ಅವರು ಪ್ರಕಟ ಮಾಡಿದ್ದಾರೆ. ಅದರಲ್ಲಿ ನಾನು ಅಷ್ಟು ಸಂಪುಟಗಳನ್ನು ಕೂಡ ಓದಿ ನನ್ನ ವಚನ ನಡೆನುಡಿಗೆ ಸಂಬಂಧಪಟ್ಟ ಹಾಗೆ ಅನ್ವಯಿಸುವಂತಹ ವಚನಗಳನ್ನ ನಾನು ಆಯ್ಕೆ ಮಾಡಿಕೊಂಡೆ. ನಡೆನುಡಿಗೆ ಸಂಬಂಧಪಟ್ಟ ಹಾಗೆ ಒಬ್ರಲ್ಲ, ಹಲವಾರು ಜನ ವಚನಕಾರರು ಹೇಳಿದ್ದಾರೆ. ತಮ್ಮ ನಡೆನುಡಿ ಬಗ್ಗೆನೂ ಹೇಳ್ತಾರೆ, ಮತ್ತೆ ಸಮಾಜದ ನಡೆನುಡಿಗಳನ್ನು ಹೇಳ್ತಾರೆ. ಅಂದ್ರೆ ಅವರು ಆತ್ಮವಿಮರ್ಶೆಯನ್ನು ಮಾಡ್ಕೊಳ್ತಾರೆ, ಸಮಾಜವನ್ನು ಕೂಡ ಅವರು ವಿಮರ್ಶೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ನಡೆನುಡಿಗೆ ಸಂಬಂಧಪಟ್ಟ ಹಾಗೆ 200ಕ್ಕೂ ಹೆಚ್ಚು ವಚನಗಳು ಸಿಗ್ತಾ ಹೋಗುತ್ತೆ. ಅದರಲ್ಲಿ ನಾನು ನನ್ನ ಒಂದು ಅಧ್ಯಯನಕ್ಕಾಗಿ ನಾನು 145 ವಚನಗಳನ್ನ ಆಯ್ಕೆ ಮಾಡಿಕೊಂಡು ಆ ಒಂದು ವಚನಗಳ ಚೌಕಟ್ಟಿನಲ್ಲಿ ನಾನು ನಡೆನುಡಿ ಅನ್ನೋ ವಿಚಾರಗಳನ್ನ, ಅವು ಬೇರೆ ಬೇರೆ ಆಯಾಮಗಳಲ್ಲಿ ಯಾವ ಸಂದೇಶಗಳನ್ನ ಸಮಾಜಕ್ಕೆ ನೀಡ್ತಾ ಹೋಗುತ್ತೆ ಅನ್ನೋದನ್ನ ನಾನು ನನ್ನ ಒಂದು PhD ಪ್ರಬಂಧದಲ್ಲಿ ಹೇಳಿದ್ದೀನಿ.
ಟೋಟಲ್ ಆಗಿ ಅಂದಾಜು ವಚನಗಳೆಲ್ಲ ಸೇರಿದ್ರೆ MM ಕಲಬುರ್ಗಿ ಅವರ ಸಂಪಾದನೆನೇ ಹೆಚ್ಚಿನ ಮಟ್ಟದ್ದು.
20,000ಕ್ಕಿಂತಲೂ ಕೂಡ ಹೆಚ್ಚು ವಚನಗಳು ನಮ್ಗೆ ಲಭ್ಯ ಇದೆ.
ಅದರಲ್ಲಿ ಸಿಗ್ದಲೇ ಇರುವಂಥದ್ದು ಏನಾದರೂ ಬಾಯಿ ಮಾತಲ್ಲಿ ಬಂದು ಲಿಖಿತ ರೂಪದ ಅಂದ್ರೆ ಕರೆಕ್ಟಾಗಿ ಲೆಕ್ಕ ಸಿಗ್ದಲೇ ಇರುವಂಥದ್ದು ಏನಾದರೂ ಇದೆಯಾ?
ಅಂದ್ರೆ ಅಪ್ರಕಟಿತ ವಚನಗಳು ಅಥವಾ ಗೌಪ್ಯ ವಚನಕಾರರು, ಈ ತರದ್ದೆಲ್ಲ ಅವುಗಳ ಬಗ್ಗೆನೂ ಕೂಡ ಅಧ್ಯಯನಗಳು ನಡೀತಾ ಇದೆ. ಯಾಕೆಂದ್ರೆ ನಮ್ಮಲ್ಲಿ ಬಸವಣ್ಣವರಾಗಿರ್ಬೋದು, ಅಲ್ಲಮ ಚೆನ್ನಮ್ಮ, ಏನಾಗುತ್ತೆ ಅಂತಂದ್ರೆ ಪ್ರಖ್ಯಾತಿಗೆ ಬಂದಿರುವಂತಹ ವಚನಕಾರರನ್ನೇ ನಾವು ಹೆಚ್ಚು ಹೆಚ್ಚು ನೋಡ್ತಾ ಹೋಗ್ತಾ ಇರ್ತೀವಿ. ಹಾಗಾಗಿ ಗೌಪ್ಯ ವಚನಕಾರರು ಅಂದ್ರೆ ಅವ್ರು ಇನ್ನೂ ಬೆಳಕಿಗೆ ಬಂದಿಲ್ಲದೆ ಇರುವಂತಹ ವಚನಕಾರರು ಇದ್ದಾರೆ. ಹಾಗಾಗಿ ಅಂತವ್ರದೇ ಬೇರೆ ಬೇರೆ ರೀತಿಯಾದಂತಹ ವಾಲ್ಯೂಮ್ಸ್ ಇರ್ಬೋದು, ಅಥವಾ ಅವ್ರಗಳ ಮೇಲೆ ಪ್ರಕಟ ಆಗಿರುವಂತಹ ಪುಸ್ತಕಗಳು. ಅಂದ್ರೆ ವಚನ ಸಾಹಿತ್ಯದಲ್ಲಿ ವಿಶೇಷವಾದಂತಹ ಆಸಕ್ತಿ ಯಾರಿಗಿದೆ ಆ ಕ್ಷೇತ್ರದಲ್ಲಿ ಅಂತವ್ರು ಆ ಕೆಲಸವನ್ನ ಮಾಡ್ತಿದ್ದಾರೆ.
ಖಂಡಿತ ವೀಕ್ಷಕರಲ್ಲಿ ಗಮನದಲ್ಲಿ ಇಟ್ಕೋಬೇಕು, ಗೌಪ್ಯ ವಚನಕಾರರು ಸಹಿತ ಇದ್ದಾರೆ, ಅವರ ಒಂದು ಕೃತಿಗಳ ಮೇಲೂ ಒಂದು ಕೆಲಸಗಳು ನಡೀತಾ ಇದೆ ಅಂತ ಮೇಡಮ್ ಹೇಳ್ತಾ ಇದ್ದಾರೆ. ಇಲ್ಲಿ ನೀವೆಲ್ಲ ಜಾಗೃತರಾಗಿ ನಿಮ್ಮ ನಿಮ್ಮಲ್ಲಿ ಎಲ್ಲಾದ್ರೂ ಪ್ರಚಾರಕ್ಕೆ ಬರ್ದಲೇ ಇರುವಂತಹ ವಚನಗಳಿದ್ರೆ ದಯವಿಟ್ಟು ನಮಗೆ ಅದನ್ನ ತಿಳಿಸಿ, ಅದ್ರ ಬಗ್ಗೆನೂ ಅರ್ಥೈಸೋದಾಗ್ಲಿ ಅಥವಾ ಅನುವಾದಗಳಾಗ್ಲಿ ಅಥವಾ ಏನು ಮಾಡೋಕ್ಕೆ ಸಾಧ್ಯನೋ ಅದನ್ನ ನಾವು ಮಾಡಬಹುದು. ಸೊ ಹಾಗಾಗಿ ನಮ್ಮ ವೀಕ್ಷಕರು ಇದೊಂದು ವಿಷಯದಲ್ಲಿ, ಇದೊಂದು ಸಾಹಿತ್ಯದ ವಿಷಯದಲ್ಲಿ ಜಾಗೃತರಾಗಬೇಕು ಅಂತ ನಾವು ಕೇಳ್ಕೊತೀವಿ. ಮೇಡಮ್, ಮತ್ತೆ ನಾವು ವಚನ ಚಳುವಳಿಯ ಒಂದು ವೈಭವದ ವಿಷಯಕ್ಕೆ ಬರೋದಾದ್ರೆ, ಈ ವಚನ ಚಳುವಳಿಯ ರೂವಾರಿ ಯಾರು? ಬಸವಣ್ಣವರೇನಾ ಅಥವಾ ಗ್ರೂಪ್ ಆಫ್ ಪೀಪಲ್, ಅಂದ್ರೆ ಒಬ್ಬ ವ್ಯಕ್ತಿ, ಏಕ ವ್ಯಕ್ತಿನ ಅಥವಾ ಒಂದು ಗುಂಪು ಒಂದು ರೆಡಿಯಾಗಿತ್ತ ಈ ತರ ಒಂದು ಚಳುವಳಿಯನ್ನ ನಡೆಸೋದಕ್ಕೆ?
ಅಂದ್ರೆ 12ನೇ ಶತಮಾನದಲ್ಲಿ ಇಡೀ ಸಮಾಜವನ್ನ ಬದಲಾಯಿಸಿ ಅವ್ರದೇ ಆದಂತಹ ಗುರಿ ಉದ್ದೇಶಗಳಿತ್ತು. ಅಂದ್ರೆ ಗುರಿ ಉದ್ದೇಶಗಳು ಅಂತ ಅಂದ್ರೆ ಬೇರೆ ಬೇರೆ ಆರ್ಥಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಏನೇನು ಬದಲಾವಣೆಗಳಾಗ್ಬೇಕು, ಮತ್ತೆ ಈಗಾಗಲೇ ಬಂದಿರುವಂತಹ ಏನು ವಿಚಾರಗಳಿದೆ ಅಥವಾ ಸಮಾಜದಲ್ಲಿ ಏನು ನಡೀತಾ ಇದೆ ಅವುಗಳು ಅಷ್ಟು ಸೂಕ್ತ ಅಲ್ಲ, ಎಲ್ರಿಗೂ ಕೂಡ ಅವು ಅಷ್ಟು ಸರಿಯಾದದ್ದಲ್ಲ ಅಂತ ಏನಿತ್ತೋ ಆ ರೀತಿಯ ವಿಚಾರಗಳನ್ನ ಬದಲಾಯಿಸೋದಕ್ಕೆ ಮತ್ತೆ ಅಲ್ಲಿ ಹೊಸ ವಿಚಾರಗಳನ್ನ ತರೋದಕ್ಕೆ ಅವರ ಗುರಿ ಉದ್ದೇಶ ಇತ್ತು. ಆದ್ರೆ ಇಡೀ 12ನೇ ಶತಮಾನದಲ್ಲಿ ಇಡೀ ಒಂದು ಹರಿಕಾರನಾಗಿ ಕಾಣಿಸೋದು ಅಂತ ಅಂದ್ರೆ ಅದು ಬಸವಣ್ಣನವರು. ಆದ್ರೆ ಬಸವಣ್ಣನವರು ಎಳೆಯೋದಕ್ಕೆ ಹೊರಟಂತಹ ತೇರೇನಿದೆ ಅದಕ್ಕೆ ಉಳಿದ ಎಲ್ಲ ವಚನಕಾರರು ಕೂಡ ಕೈ ಜೋಡಿಸ್ತಾರೆ. ಹಾಗಾಗಿ ಅಲ್ಲಿ ಒಂದು ಸಮೂಹ ಪ್ರಜ್ಞೆ ಕಾಣುತ್ತೆ ನಮ್ಗೆ. ಯಾಕೆಂದ್ರೆ ಒಬ್ಬರಿಂದ ಒಂದು ಸಮಾಜವನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಎಲ್ರೂ ಕೂಡ ನಾನು ಅನ್ನೋದಕ್ಕಿಂತ ನಾವೆಲ್ಲರೂ ಒಟ್ಟಾಗಿ ಸೇರಿ ಸಮಾಜವನ್ನ ಬದಲಾಯಿಸೋದಕ್ಕೆ ಹೊರಟಾಗ ನಮ್ಮ ಸಮಾಜವನ್ನ ಬದಲಾಯಿಸೋದಕ್ಕೆ ಸಾಧ್ಯ ಅಂತ. ಹಾಗಾಗಿ ಅಲ್ಲಿ ಬರುವಂತಹ ಬಸವಣ್ಣನವರು ನಾಯಕನ ಸ್ಥಾನದಲ್ಲಿ ಕಾಣಿಸ್ಕೊಳ್ತಾರೆ, ಮತ್ತೆ ಉಳಿದ ಎಲ್ಲ ವಚನಕಾರರೂ ಕೂಡ ನಾಯಕರೇ. ಯಾಕೆಂದ್ರೆ ಅವರು ತಮ್ಮನ್ನು ತಿದ್ಕೊಂಡು ತಮ್ಮ ಪರಿಸರವನ್ನು ತಿದ್ದೋದಕ್ಕೆ ಅವರು ಮುಂದಾಗ್ತಾರೆ. ಹಾಗಾಗಿ ಅಲ್ಲಿ ಎಲ್ಲರೂ ಕೂಡ ತಮ್ಮ ಕೊಡುಗೆಯನ್ನ ಕೊಟ್ಟವರೇನೆ. ಯಾಕೆಂದ್ರೆ ಯಾರಾದ್ರೂ ಒಬ್ರು ಮುಂದಾಳತ್ವವನ್ನ ವಹಿಸ್ಕೊಳ್ಳೋರ್ ಬೇಕಲ್ವಾ? ಯಾರು ಇಲ್ಲ ಅಂದ್ರೆ ಒಂದ್ 4 ಜನ ಇದ್ದಾರೆ ಅಂದ್ರೆ 4 ದಿಕ್ಕಲ್ಲಿ ಹೋಗ್ತಾರೆ.
ಹೌದು.
ಆದ್ರೆ ಅಲ್ಲಿ ಒಂದು ಮುಂದಾಳತ್ವವನ್ನ ವಹಿಸ್ಕೊಂಡಾಗ ಅವಾಗೇನಾಗುತ್ತೆ, ಅದರದೇ ಆದಂತಹ ನಿರ್ದಿಷ್ಟವಾದಂತಹ ಒಂದು ಗುರಿ, ಉದ್ದೇಶ, ಒಂದು ದಿಕ್ಕು ಎಲ್ಲ ಇರುತ್ತೆ. ಹಾಗಾಗಿ ಆ ಮುಂದಾಳತ್ವವನ್ನ ಬಸವಣ್ಣನವರು ವಹಿಸ್ಕೊಂಡಿದ್ರು. ಮತ್ತೆ ನೀವು ಹೇಳಿದ್ರಿ ಅಂದ್ರೆ ಆಗಲೇ ಅವರೆಲ್ಲರೂ ಕೂಡ ಅಂದ್ರೆ ಒಂದು ಗ್ರೂಪ್ ಆಫ್ ಪೀಪಲ್ ಎಲ್ರು ತಯಾರಿದ್ರ ಅಂತ. ಅಂದ್ರೆ ಯಾರಾದ್ರೂ ಒಬ್ರು ಎಲ್ಲಿಂದನಾದ್ರೂ ಪ್ರಾರಂಭ ಮಾಡಿದ್ರೇನೆ ಆ ಒಂದು ಮನಸ್ಥಿತಿ ಯಾರಲ್ಲಿರುತ್ತೋ, ಯಾರು ಒಪ್ಕೊಳ್ತಾರೋ ಅಂತವ್ರು. ಇವಾಗ ಬಸವಣ್ಣನವರು ಸಮಾಜವನ್ನ ಹೀಗ್ ಬದಲಾಯಿಸ್ಬೇಕು, ಈ ರೀತಿ ಹೊಸ ಪರಿಕಲ್ಪನೆಗಳನ್ನ ತರ್ಬೇಕು ಅಂತ ಅವ್ರು ಏನ್ ಮುಂದಾದ್ರು ಆ ಪರಿಕಲ್ಪನೆಗಳನ್ನ ಯಾರು ಒಪ್ಕೊಳ್ತಾರೋ ಅವರು ಅವರೊಟ್ಟಿಗೆ ಕೈ ಜೋಡಿಸಿದ್ರು. ಹಾಗಾಗಿ ಅದು ಬಸವಣ್ಣನವರಲ್ಲಿ ಉದ್ಭವ ಆದದ್ದು ಆ ನಂತರ ಉಳಿದ ವಚನಕಾರರಲ್ಲೆಲ್ಲರಲ್ಲಿಯೂ ಕೂಡ ಪಸರಿಸ್ತಾ ಹೋಯ್ತು. ಮತ್ತೆ ಅವರೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಒಂದು ಕ್ರಾಂತಿಯನ್ನ ಮಾಡ್ಬೇಕು, ಒಂದು ಬದಲಾವಣೆಯನ್ನ ತರ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಂದೇ ಮನಸ್ಸಿನಿಂದ ಒಮ್ಮತದಿಂದ ತಮ್ಮ ತಮ್ಮ ಪ್ರಯತ್ನವನ್ನ ಅವರು ಮಾಡೋದಕ್ಕೆ ಮುಂದಾಗ್ತಾರೆ.
ಮತ್ತೆ ಇನ್ನೊಂದು ಮೇಡಮ್, ಯಾವುದೇ ಒಂದು ಒಳ್ಳೆ ಕೆಲಸ ಆಗಲಿ ಕೆಟ್ಟ ಕೆಲಸ, ಯಾವುದೇ ಕೆಲಸ ಅಲ್ಲಿ ಒಳ್ಳೇದು ಕೆಟ್ಟದ್ದು ಅನ್ನೋದು ಬೇಡ, ಮಾಡಕ್ಕೆ ಯಾರಾದರೂ ಸ್ವಲ್ಪ ಪ್ರಪಂಚದ ಒಂದು ದೃಷ್ಟಿಕೋನಕ್ಕೆ ವಿರುದ್ಧವಾದ ಅಥವಾ ಡಿವಿಯೇಟ್ ಆಗಿರೋ ದಿಕ್ಕಲ್ಲಿ ಹೋಗ್ತಾರೆ ಅಂದರೆ ಅಡೆತಡೆಗಳು ಬಂದೇ ಬರುತ್ತೆ. ಇಲ್ಲಿ ನಾನು ಬಸವಣ್ಣವರ ವಿಚಾರಧಾರೆ ಬಗ್ಗೆ ಹೇಳ್ತಾ ಇಲ್ಲ, ಇದ್ರ ವಿಚಾರಧಾರೆನೂ ಬರುತ್ತೆ. ಈ ವಚನ ಚಳುವಳಿಯ ಬಗ್ಗೆ ಹೇಳೋದಾದ್ರೆ ವಚನ ಚಳುವಳಿಗೆ ಏನಾದರೂ ಅಡೆತಡೆಗಳಿತ್ತ, ಅದನ್ನು ಹೇಗೆ ಸಾಲ್ವ್ ಮಾಡ್ಕೋತಿದ್ರು ಅವತ್ತಿನ ಕಾಲದ ವಚನ? ಇದು ಟೀಮ್ ವರ್ಕ್ ನೀವು ಹೇಳ್ದಾಗೆ, ಅವಾಗ ಪ್ರತಿಯೊಬ್ಬರು ಸೇರಿ ಯಾವ ರೀತಿ ಇದನ್ನು ಸಾಲ್ವ್ ಮಾಡ್ಕೋತಾ ಇದ್ರು?
ಅಂದ್ರೆ ಏನೇ ಒಂದು ಹೊಸ ಕೆಲ್ಸನ ಪ್ರಾರಂಭ ಮಾಡೋದಕ್ಕೆ ಹೋದ್ರೆ ಅಥವಾ 10 ಜನ ಇರ್ತಾರೆ ಅಂದ್ರೆ ಅದರಲ್ಲಿ ಒಬ್ಬ ವ್ಯಕ್ತಿ ವಿಭಿನ್ನವಾಗಿ ಬದುಕೋದಕ್ಕೆ ಹೋಗ್ತಾನೆ ಅಂತ ಅಂದ್ರೆ ಅಲ್ಲಿ ವಿರೋಧಗಳು ವ್ಯಕ್ತ ಆಗೋದು ಸಹಜ.
ಹೌದು
ಯಾಕೆಂದ್ರೆ ನಾವೆಲ್ಲ ಬದುಕ್ತಾ ಇರುವಂತಹ ಸಮಾಜದಲ್ಲಿ ಈ ರೀತಿಯಾದಂತಹ ಎಲ್ಲ ವಿಚಾರಗಳನ್ನು ನಾವು ಎದುರಿಸ್ತಾ ಇರುವಂತಹದ್ದೇ. ಇದು ಯಾರ ಗಮನಕ್ಕೂ ಬಂದಿಲ್ಲ ಅನ್ನೋ ವಿಚಾರ ಅಲ್ವೇ ಅಲ್ಲ.
ಹೌದು.
ಹಾಗಾಗಿ ಇಡೀ ಸಮಾಜವನ್ನ ನಾವು ಬದಲಾಯಿಸ್ಬೇಕು ಅಂತ ಹೊರಟ್ರು ಅಂತ ಅಂದ್ರೆ ಅಲ್ಲಿ ಎಲ್ರೂ ಕೂಡ ಪರವಾಗೇ ಇದ್ರು ಅಂತ ಹೇಳಕ್ಕಂತೂ ಸಾಧ್ಯನೇ ಇಲ್ಲ. ಅಲ್ಲಿ ಪರ ವಿರೋಧ ಎರಡೂ ವೈರುಧ್ಯಗಳು ಕೂಡ ಅಲ್ಲಿ ಕಾಣಿಸ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಅಂದಿನ ಕಾಲದಲ್ಲಿ ಇವಾಗ BASAVANNA ನವರು ಒಂದು ಸಮಾನತೆಯನ್ನ ತರಬೇಕು ಅಂತ ಹೇಳಿ ಜಾತೀಯತೆಯನ್ನ ನಿರಾಕರಿಸಿ ಅಥವಾ ಜಾತಿ ಮುಕ್ತ ಸಮಾಜವನ್ನ ನಾನು ಕಟ್ಟಬೇಕು ಅಂತ ಹೋಗ್ತಾರೆ ಅಂತ ಅಂದ್ರೆ ಎಲ್ರೂ ಕೂಡ ನಮ್ಗೆ ಜಾತಿ ಬೇಡ ಅಂತ ಬಂದಿದ್ರೆ ಬಹುಶಃ ಇವತ್ತು ಸಮಾಜ 800 ವರ್ಷಗಳಲ್ಲಿ ಎಷ್ಟೊಂದು ಬದಲಾಗ್ತಾ ಇತ್ತು. ಆದ್ರೆ ಹಾಗಾಗೋದಕ್ ಸಾಧ್ಯ ಇಲ್ಲ. ಒಬ್ರು ಒಂದು ಗುಂಪಲ್ಲಿ ಒಂದನ್ನ ಬೇಕು ಅಂತ ಹೇಳ್ತಾರೆ ಅಂದ್ರೆ ಮತ್ತೊಬ್ರು ಅದು ಬೇಡ ಅಂತ ಹೇಳೋರು ಇರ್ತಾರೆ. ಹಾಗಾಗಿ 12ನೇ ಶತಮಾನದಲ್ಲಿ ಅವರಿಗೂ ಕೂಡ ವಿರೋಧಿಗಳಿದ್ರು. ಮತ್ತೆ ವಿರೋಧಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಡುವಂತಹ ಕೆಲಸವನ್ನ ಪಕ್ಕದಲ್ಲೇ ನಿಂತ್ಕೊಂಡು ವಿರೋಧಿಸಿ ಅವ್ರ ಪಾಡಿಗೆ ಅವ್ರು ಇರೋದಲ್ಲ, ಇವ್ರುಗಳ ಒಂದು ಕೆಲಸಗಳನ್ನ, ಗುರಿ ಉದ್ದೇಶಗಳನ್ನ ಕೆಡಿಸುವಂತಹ ಜನಗಳು ಇದ್ರು. ಅದಕ್ಕೇನೆ ಕಲ್ಯಾಣ ಕ್ರಾಂತಿ ಇಂಥದ್ದೆಲ್ಲ ನಾವು ಕೊನೆ ಕೊನೆಯಲ್ಲಿ ಅದು ಉಲ್ಬಣ ಆಗಿ ಆನಂತರ ಏನಾಯ್ತು ಅನ್ನೋದನ್ನು ನಾವು ನಮ್ಮ ಇತಿಹಾಸದಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ವಿರೋಧಿಸುವಂತವ್ರು ಖಂಡಿತವಾಗ್ಲೂ ಇದ್ರು.